Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ನಾನು ಇವತ್ತು ಅಜ್ಜಿ ಊರಿಗೆ ಅಂತ ಹೋಗ್ತಾ ಇದ್ದೀನಿ. ಸಿಡಿ ಹಬ್ಬದಲ್ಲಿ ಹೋಗಿ ಹಾಗೆ ಊಟ ಮಾಡ್ಕೊಂಡು ಬಂದಿದ್ದೆ. ಇದು ಯಾವುದಪ್ಪ, ಇದು ಉಮಾ ಮಹೇಶ್ವರಿ ಹಬ್ಬ ಅಂತ ಮಾಡ್ತಾರೆ. ಶಿವರಾತ್ರಿ ಹಬ್ಬದಲ್ಲಿ ಕಂಬ, ಮಾರಿಗುಡಿ ಹತ್ರ ಕಂಬ ನೆಟ್ಟಿದ್ರೆ ಇನ್ನು ಯುಗಾದಿ ಹಬ್ಬ ತನಕ ಆ ಕಂಬನ ಕೀಳೋದೇ ಇಲ್ವಂತೆ. ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಹಬ್ಬ ಮಾಡ್ತಾರಂತೆ. ಪ್ರತಿದಿನ ಶಿವರಾತ್ರಿ ಹಬ್ಬದಿಂದ ಹಿಡಿದು ಯುಗಾದಿ ಹಬ್ಬ ತನಕನೂ ಹಬ್ಬ ಮಾಡ್ತಾನೆ ಇರ್ತಾರಂತೆ. ಇದು ಒಂಥರ ವಿಚಿತ್ರ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮನೇಲಿ ಕುಕ್ಕರ್ ಕೂಗೋ ಹಾಗಿಲ್ಲ, ಮಿಕ್ಸಿಲಿ ಏನು ರುಬ್ಬೋ ಹಾಗಿಲ್ಲ, ಮಿಕ್ಸಿ ಸೌಂಡೇ ಆಗಲಿ ಕುಕ್ಕರ್ ಸೌಂಡೇ ಆಗಲಿ ಏನು ಬರೋ ಹಾಗೆ ಇಲ್ಲ. ಮತ್ತು ಮನೇಲಿ ಒಗ್ಗರಣೆ ಮತ್ತು ಏನಾದರೂ ಕಾಯಿ ತುರಿಯೋದು ಈ ಥರ ಎಲ್ಲ ಮಾಡೋಷ್ಟೇ ಇಲ್ಲ. ಇದು 9 ವರ್ಷಕ್ಕೆ ಒಂದೇ ಸಲ ಈ ಹಬ್ಬ ಮಾಡೋದು. ನಾನಂತೂ ಒಂದು ಸಲನೂ ಕೂಡ ಈ ಹಬ್ಬ ನೋಡೇ ಇಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಈ ಹಬ್ಬ. ಈ ಥರ ಹಬ್ಬ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಇದು ಪಾರ್ಟ್ 1 ನಾನು ಮಾಡ್ತಾ ಇರೋದು. ಇನ್ನೂ ಸುಮಾರು 4-5 ಪಾರ್ಟ್ಗಳಿದೆ. ಮಿಸ್ ಮಾಡದೆ ಕಂಡು ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ತುಂಬ ಚೆನ್ನಾಗಿದೆ. ಮತ್ತು ಪೀರಿಯಡ್ ಆದವರು ಕೂಡ ಈ ಊರೊಳಗಡೆ ಇರೋಗಿಲ್ಲ, ಕಾಡಿಗೋಗಿ 3 ದಿನ 4 ದಿನ ಗಂಟ ಮಲ್ಕೋಬೇಕು. ಮತ್ತು ಅಡುಗೆ ಕೂಡ ಮನೇಲಿ ಮಾಡೋಷ್ಟಿಲ್ಲ, ಕಾಡಲ್ಲೇ ಹೋಗಿ ಮಾಡ್ಕೊಂಡು ಬಂದು ಮತ್ತೆ ಮನೇಲೇ ಊಟ ಮಾಡಬೇಕು. ಆ ಥರ ಒಂಥರ ವಿಚಿತ್ರ ಹಬ್ಬನೇ ಅಂತ ಹೇಳ್ಬೋದು. ನಮ್ಮ ಮೈಸೂರು ಕಡೆ, ಅಪ್ಪನ ಮನೆ ಕಡೆ ತಿಂಗ್ಳಿಗೊಂದ್ಸಲ ಒಂದೊಂದು ಹಬ್ಬ ಮಾಡ್ತಾರೆ. ಆದರೆ ಈ ಥರ ವಿಚಿತ್ರ ಹಬ್ಬ ನಾನು ನೋಡೇ ಇಲ್ಲ. ನೋಡೋಕೆ ತುಂಬ ಚೆನ್ನಾಗಿದೆ, ಆದರೆ ಮಾಡ್ಕೊಂಡು ತಿನ್ನೋಕ್ಕೆ ಮಾತ್ರ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ಮನೇಲಂತೂ ಏನು ಮಾಡೋ ಹಾಗಿಲ್ಲ, ಕಾಡಿಗೋಗಿ ಎಲ್ಲ ಮಾಡ್ಕೊಂಡು ಬರಬೇಕಂತೆ. ಇಲ್ಲಿ ನಾನು ಕೂಡ ಮನೆಗೆ ಬಂದು ಅತ್ತಿಗೆ ಮನೇಲಿ ಕಸ ಎಲ್ಲ ಗುಡಿಸಿ ಪಾಯಸ ಮಾಡ್ತಾಯಿದ್ರು. ನಾನು, ಅಕ್ಕ ಮತ್ತು ದೊಡ್ಡಮ್ಮ, ಅತ್ತೆ ಎಲ್ಲ ಸೇರಿಕೊಂಡು ಒಂದು ತೋಟದಲ್ಲಿ ಅಡುಗೆ ಮಾಡ್ತಾಯಿದ್ರು. ಅವರೊಬ್ಬರೇ ಎಲ್ಲ, ಸುಮಾರು 4-5 ಮನೆಯವರು ಅಡುಗೆ ಮಾಡ್ತಾಯಿದ್ರು. ಕೇಳಿದೆ, ಅಲ್ಲಿ ಹೊಲದಲ್ಲಿ ಗದ್ದೇಲಿ ತೋಟದಲ್ಲಿ ಅಡುಗೆ ಮಾಡ್ತಾಯಿದ್ದಾರೆ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮತ್ತು ನನ್ನ ಮಗಳು ಬಂದಿದ್ದೀವಿ. ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ಅಯ್ಯೋ ನನ್ನ ಕೈಲಿ ಬರೋಕ್ಕಾಗಲ್ಲ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ನಾನು ಮತ್ತು ನನ್ನ ಮಗಳು ಬಂದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ಲೇಸು. ಆದರೂ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ ಒಂದಿನ ಎರಡು ದಿನ ಸರಿ, ಅದೇ ತಿಂಗಳೆಲ್ಲ ಈ ಥರ ತೋಟದಲ್ಲಿ ಮಾಡ್ಕೊಂಡು ತಿನ್ನಬೇಕು ಅಂದರೆ ತುಂಬ ಕಷ್ಟ ಆಗಬೇಕು ಅನಿಸುತ್ತೆ. ನನಗಂತೂ ತುಂಬ ಅಂದರೆ ತುಂಬ ನೋಡಿದ ತಕ್ಷಣ ಅಯ್ಯಪ್ಪ, ಒಂದಿನ ಎರಡು ದಿನ ಆದರೆ ಹೇಗೂ ಮಾಡ್ಬೋದು, ತಿಂಗಳೆಲ್ಲ ಹೇಗೆ ಮಾಡೋಕ್ಕಾಗುತ್ತೆ, ತುಂಬಾ ಕಷ್ಟಪಡ್ತಾ ಇದ್ದಾರೆ ಅಂತ ಅನ್ನಿಸ್ತು. ನಾನು.
ಇದು 9 ವರ್ಷಕ್ಕೆ ಒಂದೇ ಸಲ ಅಲ್ವಾ ನಡೆಯೋದು. ನಾನು ಹೋದ ವರ್ಷ, ಹೋದ 9 ವರ್ಷದಲ್ಲಿ ನನ್ನ ಮಗಳಿಗೆ ನಾನು ಡೆಲಿವರಿ ಆಗಿತ್ತು, ನನಗೆ ಡೆಲಿವರಿ ಆಗಿತ್ತು. ಆ ಸಮಯದಲ್ಲಿ ನಾನು ಬರೋಕ್ಕೆ ಆಗಲಿಲ್ಲ, ಅಮ್ಮ ಕೂಡ ಬಂದಿರಲಿಲ್ಲ. ನಾನು ಹುಟ್ಟಿದಾಗಲಿಂದ ಇದೇ ಫಸ್ಟ್ ಟೈಮ್ ಈ ಹಬ್ಬ ನೋಡ್ತಾ ಇರೋದು. ಆವಾಗ 9 ವರ್ಷದ ಹಿಂದೆ ನನಗೆ ಪಾಪು ಆಗಿತ್ತು. ಹಬ್ಬ ಕೂಡ ಮಾಡಿರಲಿಲ್ಲ. ಯಾಕೆಂದರೆ ನಮ್ಮ ಅಕ್ಕ ಮತ್ತು ನನಗೆ ಡೆಲಿವರಿ ಇಬ್ಬರು ಕೂಡ ಒಂದು ವಾರ ಹಿಂದೆ ಮುಂದೆ ಆಗಿತ್ತು ಅಷ್ಟೇ. ನನಗೂ ಕೂಡ ಅಜ್ಜಿ ಊರಿಗೆ ಬಂದು ತುಂಬ ದಿನ ಆಗಿತ್ತು. ಬಂದರೂ ಕೂಡ ಹಬ್ಬದಲ್ಲಿ ಊಟ ಮಾಡ್ಕೊಂಡು ವಾಪಸ್ ಹೊರಟೋಗ್ಬಿಡ್ತಿದ್ದೆ ಅಷ್ಟೇ. ಆದರೆ ಇವತ್ತಂತೂ ತುಂಬ ಖುಷಿ ಆಯಿತು ನನಗೆ. ಆದರೆ ಅಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ರಲ್ಲ, ಅವ್ರು ನೋಡಿ ತುಂಬ ಪಾಪ ಅಂತ ಅನಿಸ್ಬಿಡ್ತು. ಯಾಕೆಂದರೆ ಒಂದು ಒಗ್ಗರಣೆ ಮಾಡೋ ಹಾಗಿಲ್ಲ, ಮಿಕ್ಸೀಲಿ ರುಬ್ಬೋ ಹಾಗಿಲ್ಲ, ಕಾಯಿ ತುರಿಯೋ ಹಾಗಿಲ್ಲ, ಪೀರಿಯಡ್ ಆದವ್ರು ಇರೋಂಗಿಲ್ಲ, ಮತ್ತು ಏನಾದರೂ ಡೆಲಿವರಿ ಟೈಮ್ ಇದಾಗಿರುತ್ತಲ್ಲ, ಡೇಟ್ ಆಗಿರುತ್ತಲ್ಲ, ಅವರು ಕೂಡ ಇರೋಷ್ಟಿಲ್ವಂತೆ, ಹೋಗ್ಬೇಕಂತೆ ಬೇರೆ ಕಡೆ. ಮತ್ತು ಪೀರಿಯಡ್ ಆದರೆ ಎಲ್ಲ ತೋಟದಲ್ಲೇ ಬಂದು 3 ದಿನ 4 ದಿನ ಗಂಟ ಮಲ್ಕೋಬೇಕಂತೆ. ಮತ್ತು ಅವ್ರಿಗೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಅವ್ರಿಗೆ ಪೀರಿಯಡ್ ಆದವ್ರಿಗೆ ತಗೊಂಡೋಗಿ ಊಟ ಕೊಡಬೇಕು. ತುಂಬ ಅಂದರೆ ತುಂಬ ಕಷ್ಟ ಅಂತ ನನಗೆ ಅನ್ನಿಸ್ತು. ಇದು ಒಂಥರ ಕೇಳೋಕ್ಕೆ ಒಂಥರ ವಿಚಿತ್ರ ಅಂತ ಅನ್ನಿಸ್ತು. ಈ ಥರ ಹಬ್ಬ ಅಂತೂ ನಾನು ಇಡೀ ಜೀವನದಲ್ಲಿ ನಾನು ನೋಡೇ ಇಲ್ಲ. ಮತ್ತು ಈ ಕಡೆ ಸ್ವಲ್ಪ ಸುಮಾರು ಜನ ಮಾಡ್ತಾಯಿದ್ದಾರೆ. ಅವ್ರಿಗೆ ತೋಟ ಎಲ್ಲೆಲ್ಲಿ ಹತ್ರ ಇರುತ್ತೋ ಅಲ್ಲಿ ಹೋಗಿ ಹೋಗಿ ಪಾಪ ಅಡುಗೆ ಎಲ್ಲ ಮಾಡಿಕೊಂಡು ಮನೆಗೆ ತಗೊಂಡೋಗಿ ನೆಂಟರಿಗೆಲ್ಲ ಹಾಕ್ಕೊಡ್ಬೇಕು. ತುಂಬ ಕಷ್ಟ ಆಗುತ್ತೆ ಅಂತ ನನಗನ್ನಿಸ್ತು. ಅಲ್ಲೆಲ್ಲ ನೋಡ್ಕೊಂಡು ಬಂದೆ. ಅಕ್ಕ ಮತ್ತು ಅತ್ತೆ ಎಲ್ಲ ಬಂದರು. ಗೀ ರೈಸು, ಬಾತು, ಗೊಜ್ಜು, ಮತ್ತು ಇದು ತರಕಾರಿ ಪಲ್ಯ, ಮತ್ತು ಇದು ಸಾಗು. ಗೀ ರೈಸ್ಗೆ ಸಾಗು ಮಾಡಿದರು. ಮತ್ತು ಇದು ಸಾಂಬಾರು, ನುಗ್ಗೆಕಾಯಿ ಸಾಂಬಾರು, ನುಗ್ಗೆಕಾಯಿ ಬೇಳೆ ಸಾಂಬಾರು, ಮತ್ತು ಪಾಯಸ. ಬೂಂದಿ ಎಲ್ಲೋ ಇಟ್ಬಿಟ್ಟಿದ್ದಾರೆ, ಬೂಂದಿ ನನ್ನ ಕಣ್ಣಿಗೆ ಕಾಣಲೇ ಇಲ್ಲ. ಇದು ಉಪ್ಪಿನಕಾಯಿ ರುಚಿ ಮತ್ತು ಸಂಡಿಗೆ ಇಷ್ಟೇ ಮಾಡಿದ್ದು. ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ, ಪಾಯಸ, ಬೂಂದಿ, ಬಾತು, ಗೊಜ್ಜು ಮತ್ತು ಅನ್ನ ಸಾಂಬಾರು ಇಷ್ಟು ಮಾಡಿದರು. ಬೇಕು ಅಂದರೆ ಮಜ್ಜಿಗೆ ಅನ್ನ ಕೂಡ ತಿನ್ಬೋದು. ಅಲ್ಲೆಲ್ಲ ಮಾಡ್ಕೊಂಡು ಬಂದು ಇಲ್ಲಿ ಅಕ್ಕ ವೈಟ್ ರೈಸ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಅಜ್ಜಿಯವರ ಗುಡಿಸಲು. ಅಂದರೆ ಅಲ್ಲಿ ನಮ್ಮ ಇಲ್ಲಿ ನಿಂತಿದ್ದಾರಲ್ಲ ಅವರು ನಮ್ಮ ಅಮ್ಮವರ ಚಿಕ್ಕಮ್ಮ, ಅಂದರೆ ನಾನು ಅಮ್ಮ ಅಂತಲೇ ಹೇಳ್ತೀನಿ. ಅವರು ಮನೇಲಿ ಗುಡಿಸ್ಲಲ್ಲಿ ಮಾಡ್ಕೊಂಡೋಗಿ ಅಲ್ಲಿ ಊಟ ಹಾಕ್ಕೊಡ್ತಾರೆ. ಯಾಕೆ ಅಂದರೆ ಅಲ್ಲಿ ಊಟಕ್ಕೆ ಮತ್ತು ಅಡುಗೆ ಮಾಡೋಕ್ಕೆ ಜಾಗ ಸಾಲಲ್ಲ, ಅದಕ್ಕೋಸ್ಕರ ಅಜ್ಜಿ ಗುಡಿಸ್ಲಲ್ಲಿ ಅಡುಗೆ ಎಲ್ಲ ಮಾಡಿಕೊಂಡು ಈ ಕಡೆ ಮನೆ ಒಳಗಡೆ ಊಟ ಹಾಕ್ಕೊಡ್ತಾರೆ. ಊಟ ಎಲ್ಲ ಮಾಡಿಕೊಂಡು ನಲ್ಲಿ ನೀರು ಬರ್ತಾ ಇತ್ತಲ್ಲ, ಅದಕ್ಕೆ ನಮ್ಮ ಅತ್ತಿಗೆ ಪಾತ್ರೆ ಎಲ್ಲ ತೊಳೆದು ಕೊಡ್ತಾಯಿದ್ರು. ಅದಕ್ಕೆ ನಾನು ತೊಳೆಯೋಣ ಅಂತ ತೊಳಿತಾ ಇದ್ದೀನಿ.
ಈ ಥರ ಎಲ್ಲ ಒಟ್ಟಿಗೆ ಸೇರೋದು ಅಂದರೆ ತುಂಬ ಖುಷಿಯಾಗುತ್ತೆ ನನಗಂತೂ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಈ ಥರ ಎಲ್ಲ ಒಟ್ಟಿಗೆ ನಾವು ಸೇರೋದೇ ಈ ಹಬ್ಬ ಇಲ್ಲಾಂದರೆ ಫಂಕ್ಷನ್ಗಳು ಬಂದಾಗ ಮಾತ್ರ. ನಮ್ಮೂರ ಹಬ್ಬಕ್ಕೆ ಹೋದಾಗಲೂ ಕೂಡ ಯಾರೂ ಇರಲಿಲ್ಲ. ನನಗಂತೂ ತುಂಬ ಬೇಜಾರಾಗ್ತಾಯಿತ್ತು. ಎಲ್ಲ ಹೊರಟೋಗ್ಬಿಟ್ಟಿದ್ರು. ಮತ್ತು ನಮ್ಮ ಅತ್ತಿಗೆ ಕೂಡ ಬಂದಿರಲಿಲ್ಲ. ಅಕ್ಕ ಮತ್ತು ಚಿಕ್ಕಪ್ಪ ಎಲ್ಲ ಹೊರಟೋಗಿದ್ರು. ಇದ್ದಿದ್ದೇ ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮ, ನಮ್ಮ ಅಜ್ಜಿ ಮತ್ತು ನಾನು, ನಮ್ಮ ಹಸ್ಬೆಂಡ್, ನನ್ನ ಮಕ್ಕಳು ಮತ್ತು ಅಣ್ಣ ನೈಟ್ ಟೈಮ್ ಬಂದಿದ್ದರು ಅಷ್ಟೇ. ಇಲ್ಲಿ ಕೂತಿದ್ದಾರಲ್ಲ ನೋಡಿ, ಇವರು ನಮ್ಮ ಅತ್ತಿಗೆ, ಅಂದರೆ ನಮ್ಮ ಅಣ್ಣನ ಹೆಂಡತಿ. ನಮ್ಮ ಅತ್ತಿಗೆ ಪಾತ್ರೆ ಎಲ್ಲ ತೊಳೆದು ಕೊಡ್ತಾಯಿದ್ರು. ನಾನು ತೊಳೆದು ತೊಳೆದು ಒಂದು ಕಡೆ ಇಡ್ತಾಯಿದ್ದೆ. ನಲ್ಲಿ ನೀರು ಇಲ್ಲಿ ಹಬ್ಬ ಆದರೂ ಬಿಡಲ್ಲ, ಏನಾದರೂ ಬಿಡಲ್ಲ. 3 ಗಂಟೆ ಇಲ್ಲಾಂದರೆ 4 ಗಂಟೆ ಆ ಥರ ಬಿಡ್ತಾರಂತೆ. ಹಬ್ಬ ಆಗಿರೋದಕ್ಕೆ ಡೈಲಿ 3 ಗಂಟೆಗೆ ಬಿಡ್ತಾರಂತೆ ಅಷ್ಟೇ. ಬೇರೆ ಟೈಮಲ್ಲಿ 3 ದಿನಕ್ಕೆ ಇಲ್ಲಾಂದರೆ 4 ದಿನಕ್ಕೆ ಬಿಡ್ತಾರಂತೆ ಅಷ್ಟೇ. ನೋಡಿ, ನಮ್ಮ ಅಪ್ಪ ಅಮ್ಮ ಇವಾಗ ಎಂಟ್ರಿ ಕೊಟ್ಟರು ನೋಡಿ. ನಮ್ಮ ಅಪ್ಪ ಮತ್ತು ನಮ್ಮಮ್ಮ ಇವಾಗ ಬಂದರು. ಬಂದು ಒಳಗಡೆ ಹೋಗ್ತಾ ಇದ್ದಾರೆ. ನಮ್ಮ ಅಮ್ಮಂಗೆ ಕಾಲಿಗೆ ನೀರು ಕೊಟ್ಟೆ, ಕಾಲು ತೊಳೆಯೋಕ್ಕೆ ಅಂತ. ಕಾಲು ತೊಳ್ಕೊಂಡು ಅವರು ಊಟ ಮಾಡೋಕ್ಕೆ ಅಂತ ಒಳಗಡೆ ಹೋಗ್ತಾ ಇದ್ದಾರೆ. ನಾನು ಪಾತ್ರೆ ಎಲ್ಲ ಸುಮ್ಮನೆ ಹಾಗೆ ಬಿದ್ದಿತ್ತಲ್ಲ, ಸುಮ್ಮನೆ ಈ ಥರ ಎಲ್ಲ ಗಲೀಜಾಗಿ ಇಟ್ಕೋಬಾರ್ದು ಅಂದ್ಬಿಟ್ಟು ನಮ್ಮ ಅತ್ತಿಗೆ ಅವರೆಲ್ಲ ಊಟ ಮಾಡಲಿ, ನಾವು ತೊಳ್ಕೊಳ್ಳೋಣ ಬಾ ಅಂತ ಹೇಳ್ತು. ಆಯಿತು ಅಂದ್ಬಿಟ್ಟು ನಾನು ನಮ್ಮ ಅತ್ತಿಗೆ ಇಬ್ಬರು ಸೇರಿ ಪಾತ್ರೆ ಎಲ್ಲ ವಾಶ್ ಮಾಡ್ತಾ ಇದ್ದೀವಿ. ಇದೆಲ್ಲ ಆದಮೇಲೆ ನಾವು ಇಲ್ಲಿಗೆ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿಗೆ ಹೋಗಬೇಕು. ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಕೋಲಾಟ ಮತ್ತು ಅದೇನು ದೊಣ್ಣೆ ವರಸೆ ಮತ್ತು ಹುಲಿದು ಇದು ವ್ಯಾಸ ಹಾಕ್ಕೊಂಡು ಕುಣಿಯೋದು, ಆ ಥರ ಎಲ್ಲ ಇರುತ್ತೆ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿಗಳಲ್ಲಿ ಹಬ್ಬಗಳು ನೋಡೋಕ್ಕೆ ಒಂದು ಚೆಂದ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಹಳ್ಳಿಗಳಲ್ಲಿ ಹಬ್ಬಗಳು ನೋಡಬೇಕು ಅಂದರೆ. ನಮ್ಮೂರಲ್ಲೂ ಪ್ರತಿಯೊಂದು ಹಬ್ಬ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ನನಗೂ ಕೂಡ ಇಷ್ಟ. ಹಾಗೆ ನನಗೆ ಯೂಟ್ಯೂಬವರು ಒಬ್ಬರು ಫ್ರೆಂಡ್ ಕೂಡ ಸಿಕ್ಕಿದ್ರು. ನನಗಂತೂ ತುಂಬ ಖುಷಿ ಆಗ್ತು. ಇದು ನಮಗೆ ಅಜ್ಜಿ ಊರು, ಅದು ಅವರ ಸ್ವಂತ ತಾಯಿ ಊರಂತೆ. ಇದೇ ಫಸ್ಟ್ ಟೈಮು ನನಗೆ ಯೂಟ್ಯೂಬ್ ಫ್ರೆಂಡ್ಸ್ ಸಿಕ್ಕರು. ನನಗಂತೂ ತುಂಬ ಖುಷಿ ಆಯಿತು ಅವ್ರನ್ನ ನೋಡಿ. ವೀಡಿಯೋ ಮಾಡ್ಕೊಳ ಅಂತ ಅಂದರೆ, ಆದರೆ ಅವರು ಬೇಜಾರು ಮಾಡ್ಕೊಳ್ತಾರೆ ಅಂತ ಅದು ನಾನು ಜಾಸ್ತಿ ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಸುಮ್ಮನೆ ಹಾಗೆ ಒಂದು 2 ನಿಮಿಷ ವೀಡಿಯೋ ಕ್ಲಿಪ್ ಮಾಡಿಕೊಂಡೆ ಅಷ್ಟೇ. ತುಂಬ ಖುಷಿಯಾಯಿತು ನೋಡಿ ನನಗಂತೂ. ಇವ್ರ ನೇಮ್ ನಯನ ಅಂತ. ಆದರೆ ಯೂಟ್ಯೂಬಲ್ಲಿ All in One Dream 2022 ಅಂತ ಇದೆಯಲ್ಲ, ಅದು ಇವ್ರ ಚಾನಲ್ಲು. ಇವ್ರ ನೇಮು ನಯನ ಅಂತ.
ಅವ್ರ ಫೇಸ್ ನಾನು ನೋಡಿಲ್ಲ, ಬಟ್ ಅವರು ಎಲ್ಲೂ ಕೂಡ ಫೇಸ್ ತೋರಿಸಿಲ್ಲ. ಆದರೆ ನಾನು ಫೇಸ್ ಲೈವ್ ಮತ್ತು ಫೇಸ್ ವೀಡಿಯೋ ಎಲ್ಲ ನೋಡಿದ್ದೀನಿ. ಆದ್ದರಿಂದ ಅವರು ನನ್ನ ಕಂಡಿಡಿದ್ರು. ನನಗೆ ಅಷ್ಟು ಗುರ್ತಿಡಿಯೋಕ್ಕಾಗಲಿಲ್ಲ. ಅವರು ನನ್ನ ಹುಡುಕ್ತಾ ಇದ್ದಾರೆ, ನಾನು ಅವ್ರನ್ನ ಹುಡುಕ್ತಾ ಇದ್ದೀನಿ, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತ. ಕೊನೆಗೂ ಕೂಡ ಅವರು ನನ್ನ ಕಂಡಿಡಿದು ಬಂದು ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು ನೋಡಿ. ಮನೆಗೆ ಕರೆದೆ, ಬರಲಿಲ್ಲ. ಬರಲಿಲ್ಲ. ಅದಕ್ಕೆ ಇನ್ನೊಂದು ಸಲ ಬಂದಾಗ ಫೋನ್ ಮಾಡ್ತೀನಿ ಅಂತ ಫೋನ್ ನಂಬರ್ ಇಸ್ಕೊಂಡು ಅವರು ಕೂಡ ಹೋದರು. ನನಗೂ ಕೂಡ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಂದ್ರೂ ಬಿಸಿಲು. ಅದಕ್ಕೆ ಮನೆಗೆ ಹೋದೆ. ಇಷ್ಟೇ ಇವತ್ತಿನ ವಿಡಿಯೋ. ಪಾರ್ಟ್ 2 ನಾಳೆ ಬರುತ್ತೆ, ಮಿಸ್ ಮಾಡದೆ ಫುಲ್ಲು ವಿಡಿಯೋ ನೋಡಿ ನಾಳೆ.